ಇಂದಿನ ಪತ್ರಿಕೆಗಳ ಇಣುಕು ನೋಟ. ಅನಂತದೆಡೆಗೆ ಕೃಷ್ಣ ಪಯಣ; ಮಾಜಿ ಸಿಎಂ ಎಸ್. ಎಂ. ಕೃಷ್ಣ ವಿಧಿವಶ; ಸ್ವಗ್ರಾಮದಲ್ಲಿಂದು ಅಂತ್ಯಕ್ರಿಯೆ; ಬ್ರ್ಯಾಂಡ್ ಬೆಂಗಳೂರು ಹರಿಕಾರ, ದೂರದೃಷ್ಟಿ ಯೋಜನೆಗಳ ನೇತಾರ. ಶೀಘ್ರದಲ್ಲೇ ಪ್ರಧಾನಿ ಮೋದಿ ಕುವೈತ್ ಪ್ರವಾಸ; 43 ವರ್ಷಗಳ ಬಳಿಕ ಭಾರತದ ಪ್ರಧಾನಿಯೊಬ್ಬರ ಭೇಟಿ. ಆರ್ಬಿಐ ಹಣದುಬ್ಬರ ಸವಾಲು; ಜಿಡಿಪಿ ಕುಸಿತಕ್ಕೆ ರೆಪೊ ದರ ಯಥಾಸ್ಥಿತಿ ಕಾರಣವಲ್ಲ: ಶಕ್ತಿಕಾಂತ್ ದಾಸ್. ವಿಶ್ವ ಚೆಸ್ ಚಾಂಪಿಯನ್ ಷಿಪ್ ಇಂದು 13ನೇ ಸುತ್ತು; ಗುಕೇಶ್, ಲಿರೆನ್ಗೆ ಮುನ್ನಡೆಯ ತವಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ, ಕೆರೆ, ಪಾರ್ಕ್ ಸ್ಥಿತಿಗತಿ ಬಗ್ಗೆ ಒಂದು ತಿಂಗಳಲ್ಲಿ ವರದಿ ಸಲ್ಲಿಸಿ; ಅಧಿಕಾರಿಗಳಿಗೆ ಪಾಲಿಕೆ ಮುಖ್ಯ ಆಯುಕ್ತ ತುಷಾರ್ ಸೂಚನೆ; ಮುಖ್ಯ ಆಯುಕ್ತರ ನಡೆ ವಲಯದ ಕರೆ ಕಾರ್ಯಕ್ರಮ. ಡಿಸೆಂಬರ್ 13ರಿಂದ ಮತ್ತೆ ಮಳೆ ಸಾಧ್ಯತೆ; ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ; ರಾಜ್ಯದ 13 ಜಿಲ್ಲೆಗಳಲ್ಲಿ ಮಳೆ, ಹವಾಮಾನ ಇಲಾಖೆ ಮುನ್ಸೂಚನೆ. ಗಗನಯಾನ ವೆಲ್ ಡೆಕ್ ಪರೀಕ್ಷಾರ್ಥ ಕಾರ್ಯಾಚರಣೆ ಯಶಸ್ವಿ, ಇಸ್ರೋ ಮಾಹಿತಿ. ಮತ್ತು ಹಾಕಿ, ಭಾರತಕ್ಕೆ ಇಂದು ಚೀನಾ ಸವಾಲು. ಆಸ್ಟ್ರೇಲಿಯಾ ವಿರುದ್ಧ ಇಂದು ಮೂರನೇ ಏಕದಿನ ಪಂದ್ಯ; ಭಾರತದ ವನಿತೆಯರಿಗೆ ಕ್ಲೀನ್ ಸ್ವೀಪ್ ತಪ್ಪಿಸುವ ಒತ್ತಡ.